ಆಸ್ಟರ್ ಸಿಎಂಐ ಆಸ್ಪತ್ರೆ ಸಮಗ್ರ ವೈದ್ಯಕೀಯ ಸೇವೆಗಳನ್ನು ಒದಗಿಸುವ ಭಾಗವಾಗಿ ಇಂದು ಹಾರ್ಟ್ ಫೇಲ್ಯೂರ್ ಕ್ಲಿನಿಕ್ ಮತ್ತು ಹೃದಯ ವೈಫಲ್ಯ ಅನುಭವಿಸುವ ರೋಗಿಗಳಿಗೆ ಹೆಚ್ಚಿನ ವೈದ್ಯಕೀಯ ಸೇವೆಗಳನ್ನು ಒದಗಿಸುವ ಅತ್ಯಾಧುನಿಕ ಡೇ ಕೇರ್ ಸೆಂಟರ್ ಅನ್ನು ಆರಂಭಿಸಿದೆ. ಈ ಘಟಕಗಳು ವ್ಯಾಪಕ ಶ್ರೇಣಿಯ ಚಿಕಿತ್ಸಕ ಸೇವೆಗಳೊಂದಿಗೆ ಹೃದಯ ವೈಫಲ್ಯದ ಲಕ್ಷಣಗಳಿರುವ ರೋಗಿಗಳು ದೀರ್ಘಾವಧಿಗೆ ಆಸ್ಪತ್ರೆಗೆ ದಾಖಲಾಗುವುದನ್ನು ಕಡಿಮೆ ಮಾಡುವುದರೊಂದಿಗೆ ಮರಣ ಪ್ರಮಾಣ ಮತ್ತು ಅನಾರೋಗ್ಯವನ್ನು ಕಡಿಮೆ ಮಾಡಲಿವೆ. ಕ್ಲಿನಿಕ್ ಅನ್ನು ಉದ್ಘಾಟಿಸಿ ಮಾತನಾಡಿದ ಕನ್ನಡ ಚಿತ್ರರಂಗದ ಖ್ಯಾತ ನಿರ್ಮಾಪಕಿ ಶ್ರೀಮತಿ ಅಶ್ವಿನಿ ಪುನೀತ್ ರಾಜ್ಕುಮಾರ್, ಭಾರತದಲ್ಲಿ ಹೃದಯ ಸಂಬಂಧಿ ಕಾಯಿಲೆಗಳು ಹೆಚ್ಚುತ್ತಿವೆ ಮತ್ತು ಆರೋಗ್ಯಕರ ಜೀವನಕ್ಕಾಗಿ ಏನು ಮಾಡಬೇಕು ಮತ್ತು ಏನು ಮಾಡಬಾರದು ಎಂದು ತಿಳಿಸುವ ಜೊತೆಗೆ ನಿಯಮಿತ ಸ್ಕ್ರೀನಿಂಗ್ ಮತ್ತು ಆರಂಭಿಕ ವೈದ್ಯಕೀಯ ಚಿಕಿತ್ಸೆಗಳ ಪ್ರಾಮುಖ್ಯತೆಯನ್ನು ತಿಳಿಸುವ ಇಂತಹ ಕ್ಲಿನಿಕ್ಗಳ ಅಗತ್ಯತೆ ಹೆಚ್ಚಿದೆ ಎಂದರು. ಇದೇ ವೇಳೆ ಅವರು ತಪ್ಪು ಮಾಹಿತಿ ಹರಡಬಾರದು ಮತ್ತು ಆರೋಗ್ಯದ ಜವಾಬ್ದಾರಿಯನ್ನು ವಹಿಸಿಕೊಳ್ಳುವಂತೆ ಸಾರ್ವಜನಿಕರಿಗೆ ಸಲಹೆ ನೀಡಿದರು. ವೈದ್ಯಕೀಯ ಪ್ರಗತಿಯ ಹೊರತಾಗಿಯೂ ಹೃದಯ ವೈಫಲ್ಯದ ರೋಗಿಗಳ ಅನಾರೋಗ್ಯ ಮತ್ತು ಸಾವಿನ ಪ್ರಮಾಣ ಹೆಚ್ಚಿದೆ. ಇದಕ್ಕೆ ದಾರಿ ತಪ್ಪಿಸುವ ಯೋಜನೆಗಳು ಮತ್ತು ಜನರ ಕೈಯನ್ನು ಬರಿದು ಮಾಡುತ್ತಿರುವ ಸಾಮಾಜಿಕ ವೆಚ್ಚಗಳು ಇದಕ್ಕೆ ಕಾರಣವಾಗಿವೆ. ಈ ರೀತಿಯ ವಿಶೇಷ ಚಿಕಿತ್ಸಾಲಯಗಳು ಇಂತಹ ಸಮಸ್ಯೆಗಳಿಗೆ ಉತ್ತರಗಳಾಗಿವೆ. ತಕ್ಷಣದ ತಜ್ಞ ಆರೈಕೆಯನ್ನು ನೀಡುವ ಮೂಲಕ ಒಬ್ಬರು ಮತ್ತೆ ಮತ್ತೆ ಚಿಕಿತ್ಸೆ ಪಡೆಯುವುದನ್ನು ತಪ್ಪಿಸಬಹುದು ಮತ್ತು ಚಿಕಿತ್ಸೆಯ ಫಲಿತಾಂಶಗಳಲ್ಲೂ ಸುಧಾರಣೆಯಾಗಬಹುದು. ಇದು ವ್ಯಕ್ತಿ ಮತ್ತು ಸಮಾಜ ಎರಡಕ್ಕೂ ಗೆಲುವು ದೊರೆತಂತೆ ಎಂದು ಬೆಂಗಳೂರಿನ ಆಸ್ಟರ್ ಸಿಎಂಐ ಆಸ್ಪತ್ರೆಯ ಹೃದಯ ವೈಫಲ್ಯ ಕಸಿ ಮತ್ತು ಎಂಸಿಎಸ್ ಕ್ಲಿನಿಕ್ನ ನಿರ್ದೇಶಕ, ಕಾರ್ಡಿಯಾಲಜಿ ಇಂಟರ್ವೆನ್ಷನಲ್ ಕಾರ್ಡಿಯಾಲಜಿಸ್ಟ್ ವಿಭಾಗದ ಮುಖ್ಯ ಸಲಹಾ ತಜ್ಞ ಡಾಕ್ಟರ್ ನಾಗಮಲ್ಲೇಶ್ ಯುಎಂ ಹೇಳಿದರು.
ಇವತ್ತು ಹಾರ್ಟ್ ಫೇಲ್ಯೂರ್ ಕ್ಲಿನಿಕ್ ಮತ್ತು ಹಾರ್ಟ್ ಫೇಲ್ಯೂರ್ ಡೇ ಕೇರ್ ಅಂತ ಇವತ್ತು ಇನಾಗ್ರೇಟ್ ಮಾಡಿದ್ದಾರೆ ಆ, ಅಶ್ವಿನಿ ಆ, ಪುನೀತ್ ರಾಜ್ಕುಮಾರ್ ಅವರು. ಸೊ ಇದು ನಮಗೆ ಹಾರ್ಟ್ ಫೇಲ್ಯೂರ್ ಪೇಷಂಟ್ನ ಲಾಂಗ್ ಟರ್ಮ್ ಕೇರ್ ಮಾಡೋಕ್ಕೆ ಮತ್ತು ಅವ್ರಿಗೆ ಪೇಷಂಟ್ಸ್ಗೆ ಹೆಲ್ತ್ ಎಜುಕೇಷನ್, ಅವೇರ್ನೆಸ್ ಮತ್ತು ತುಂಬ ರಿಪೀಟೆಡ್ ಅಡ್ಮಿಷನ್ ಆಗದಿದ್ದಂಗೆ ಮಾಡೋಕ್ಕೋಸ್ಕರ ಇದನ್ನು ಹಾರ್ಟ್ ಫೇಲ್ಯೂರ್ ಕ್ಲಿನಿಕ್ ಅಂತ ನಾವು ಸ್ಟಾರ್ಟ್ ಮಾಡಿದ್ದೀವಿ. ಇದು ಮೋಸ್ಟ್ಲಿ ಪೇಷಂಟ್ಸ್ಗೆ ಅವ್ರನ್ನ ಅವೇರ್ನೆಸ್ ಇಂಪ್ರೂವ್ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ ಮತ್ತು ಅವ್ರಿಗೆ ಒಂದು ಡೆಡಿಕೇಟೆಡ್ ಪ್ಲೇಸಲ್ಲಿ ಟ್ರೈನ್ಡ್ ಸ್ಟಾಫ್ ಟ್ರೀಟ್ಮೆಂಟ್ ಕೊಡೋ ಅಂಥದ್ದು ಇದರಿಂದ ಆಗುತ್ತೆ. ನಮ್ಮ ಹತ್ರ ಟ್ರೈನ್ಡ್ ನರ್ಸಸ್ ಇದ್ದಾರೆ. ಅವರು ಇಂಥ ಪೇಷಂಟ್ನ ಟ್ರ್ಯಾಕ್ ಮಾಡ್ತಾರೆ. ಮನೆಯಿಂದ ಅವ್ರಿಗೆ ಏನು ಪ್ರಾಬ್ಲಮ್ ಆಗ್ತಾಯಿದೆ, ಅವ್ರಿಗೆ ಬೇಗ ಅಡ್ಮಿಷನ್ ಆಗದೇ ಇರೋಂಗೆ ನೋಡ್ಕೊಳ್ತಾರೆ. ಮತ್ತು ಸ್ವಲ್ಪ ಸಿಮ್ಟಮ್ಸ್ ಬಂದಾಗಲೇ ಅವ್ರನ್ನ ಹಾಸ್ಪಿಟಲ್ ಕರ್ಕೊಂಬಂದು ಅವ್ರನ್ನ ಡೇ ಕೇರಲ್ಲಿ ಅಡ್ಮಿಷನ್ ಮಾಡಿ ಅಂಥವ್ರಿಗೆ ಟ್ರೀಟ್ಮೆಂಟ್ ಮಾಡೋದಕ್ಕೆ ಹೆಲ್ಪ್ ಮಾಡ್ತಾರೆ. ಸೊ ಅದರಿಂದ ಮೋಸ್ಟ್ಲಿ ಇದು ಹಾರ್ಟ್ ಫೇಲ್ಯೂರ್ ಪೇಷಂಟ್ಸ್ಗೆ ರೀಅಡ್ಮಿಷನ್ಸು, I C U ಅಲ್ಲಿ ಅಡ್ಮಿಷನ್ ಆಗುವಂಥದ್ದನ್ನ ಪ್ರಿವೆಂಟ್ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ.